ಎರಡರ ಮಧ್ಯದಲ್ಲಿರುತ್ತೆ, ಎತ್ತಿದ್ರೆ ಅಲ್ಲಾಡಲ್ಲ, ಏನದು?
Double meaning question.
ಇಲ್ಲ, ಚಾನ್ಸೇ ಇಲ್ಲ, no way.
ಗೊತ್ತಿಲ್ಲ.
Wicket stump.
Who told you? Who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮಗೆ?
ಅಲ್ಲ,
ಸೀರಿಯಸ್ ಆಗಿ ಗೊತ್ತಿಲ್ಲ.
ಏನೋ ಥಿಂಕ್ ಮಾಡಿದ್ರಿ, ಏನೋ ಕೈಯಲ್ಲಿ ಹಿಂಗೆ ಹಿಂಗೆ ಏನೋ ಇದು ಮಾಡ್ಕೊಂಡ್ರಲ್ಲ.
ಎರಡರ ಮದ್ಯದಲ್ಲಿರುತ್ತೆ, ಆದ್ರೆ ಮೇಲೆ ಎತ್ತಿದ್ರೆ ಅಲ್ಲಾಡಲ್ಲ. ಬೈಕ್ ನೆಕ್ಸ್ಟ್ ಲೆವೆಲ್ ಬರುತ್ತೆ, ಆದ್ರೆ ಗೊತ್ತಿಲ್ಲ ಬಸ್.
ಎರಡು ಎರಡರ ನಡುವೆ
ಎರಡರ ಮದ್ಯದಲ್ಲಿರುತ್ತೆ, ಮೇಲೆ ಎತ್ತಿದ್ರೆ ಅಲ್ಲಾಡಲ್ಲ.
ಅದಲ್ಲ, ನೀನ್ ಅದ ಅನ್ಕೊಂಡಲ್ಲ, ಅದಲ್ಲ ಇದು.
ಬರೀ ಇಂಥದೆಯಾ?
ಬ್ರೋ ಗೊತ್ತಾಗ್ತಿಲ್ಲ ಬ್ರೋ. ಅಲ್ಲ ಕಣೋ.
ಏನು?
ಅಲ್ಲಿ ಕೇಳೋದ್ರಲ್ಲಿ ಗೊತ್ತಾಗಿಲ್ಲ ಬ್ರೋ.
ಕ್ಲಿಯರ್ ಕೊಡ್ಲಾ?
ಹಾ, ಕೊಡಿ.
ನಿಮ್ಗೇನಾದ್ರು ಇನ್ನೊಂದು ಆನ್ಸರ್ ಇದ್ರೆ ಹೇಳಿ ಬ್ರೋ. ನೀವೇನೋ ಹೇಳ್ತಾ ಇದ್ರಿ, ಇವ್ರೇನೋ ಹೇಳ್ತಾ ಇದ್ರಿ.
ಇಲ್ಲ, ಇಲ್ಲ ಬಿಡಿ.
ಅದೇ ಕಾಮನ್ ಆಗಿ ತಲೆಗೆ ಬರುತ್ತಲ್ಲ.
ಏನು?
ಅದೇ.
ಅದೇ ಅಂದ್ರೆ
ಏನ್ ಗೊತ್ತಿಲ್ಲ ಬ್ರೋ.
ಇಲ್ವಾ?
ಗೊತ್ತಾಗ್ತಿಲ್ಲ.
ಇಲ್ಲ.
ಹೇಳಿ.
It is not makes no sense.
ಹ್ಮ್? ಅಲ್ಲ.
ಹಾ, ತಕ್ಕಡಿ ಆಗುತ್ತಲ್ಲ ಅದು.
ಎರಡರ ಮಧ್ಯದಲ್ಲಿರುತ್ತೆ, ಅದನ್ನ ಎತ್ತಿದ್ರೆ ಅಲ್ಲಾಡಲ್ಲ.
ಬಿ.
ಹಾ?
ಬಿ.
ಬೀನಾ? ಯಾ ಬಿ?
ತಕ್ಕಡಿ.
ಹಾ?
ತಕ್ಕಡಿ.
ಅಲ್ಲ, ಕ್ಲೂ ಕೊಡ್ಲಾ? ಆಟೋಮೊಬೈಲ್ ಸಂಬಂಧಪಟ್ಟಂಗೆ.
ಇಯರ್ಪೋಡ್ಸ್, ಇಯರ್ಪೋಡ್ಸ್.
It is not makes no sense.
ಅಲ್ಲ ಅಲ್ಲ.
ಆಟೋಮೊಬೈಲ್ಸ್ ಎಲ್ಲ.
ಈ ಸಡನ್ ಆಗಿ ಮೈಂಡ್ ಚೇಂಜ್ ಆಗ್ಬಿಡ್ತು ಅವರಿಗೆ.
ಏನು ಗೇರ್ ಬಾಕ್ಸಾ?
ಅಲ್ಲ, ಗೇರ್ ಸ್ಟ್ಯಾಂಡಾ?
ಸ್ಟ್ಯಾಂಡಾ?
ಅದನ್ನ ಎತ್ತುತ್ತೀರಾ ಸ್ಟ್ಯಾಂಡ್ನ?
ಏನು ಗೊತ್ತಾಗ್ತಿಲ್ಲ
ಕಾಲಾಗ ಎತ್ತೀವಲ್ಲ.
ಎತ್ತುತ್ತೀವಿ ಬ್ರೋ, ಎತ್ತಿದ್ರೆ ಅದು ಅಲ್ಲಾಡಲ್ಲ. ಏನು?
ಏ
ಏ, ಇರೋ ಇರೋ, ಗೊತ್ತಾಗ್ತಿಲ್ಲ ಬ್ರೋ.
ಆಟೋಮೊಬೈಲ್ ಸಂಬಂಧಪಟ್ಟಂಗೆ.
ಆಟೋಮೊಬೈಲ್ಸ್?
ಹ್ಮ್.
ನಾನು ಸಿವಿಲ್ ಸ್ಟೂಡೆಂಟು.
ಆಟೋಮೊಬೈಲ್ಸ್ ಸಂಬಂಧಪಟ್ಟಂಗೆ.
ಗೊತ್ತಿಲ್ಲ.
ಆಟೋಮೊಬೈಲ್ ಸಂಬಂಧಪಟ್ಟಂಗೆ.
ಬೋಲ್ಟ್.
ಹಾ?
ಬೋಲ್ಟ್.
ಯಾವ ಬೋಲ್ಡ್?
ಟೈಟ್ ಬೋಲ್ಡ್
ಅಲ್ಲ, ಕಾರಲ್ಲಿ ಬರುತ್ತದು.
ಗೇರು ಇದು ಇದು ಸ್ಟೇರಿಂಗ್.
ಅಲ್ಲ. ಯಾವ್ದು?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಲ್ಲ, ಕಾರಲ್ಲಿ ಇರುತ್ತೆ ಅದು.
ಎರಡರ ಮಧ್ಯೆ
ಆ ಕಾರ್ ಅಂದ್ರೆ ಏನ್ ಗೇರ?
ಅಲ್ಲ, ಅದು ಕಾರಲ್ಲಿ ಇರುತ್ತೆ.
ಗೇರು ಇಲ್ಲ.
ಕಾರಲ್ಲ ಬಿದ್ದೋದ್ರೆ ಎತ್ತಕ್ಕಾಗಲ್ವಾ?
ಹ್ಮ್, ಬಿದ್ದೋದ್ರಲ್ಲ.
ಎರಡು ಮಧ್ಯದಲ್ಲಿ ಗೇರ?
ಅಲ್ಲ,
ಹ್ಮ್
ಕಾರ್ ನೋಡ್ತಿದ್ದೀರಾ ಏನಿರುತ್ತೆ ಅಂತ?
ಹೌದು,
ಗೇರ್ ಹಾಕಿದ್ರೆ ಮುಂದೆ ಹೋಗುತ್ತಾನೆ, ಎತ್ತಿದ್ರೆ ಅಲ್ಲಾಡಲ್ಲ.
ಎತ್ತಕ್ಕಾಗಲ್ವಾ? ಅದೇ ಗೇರ್ ಎತ್ತಿದ್ರೆ ಅಲ್ಲಾಡಲ್ವಲ್ಲ.
ಅಲ್ಲ, ಗೇರ್ ಎತ್ತಿದ್ರೆ ಅಲ್ಲಾಡ, ಗೇರ್ ಎತ್ತಕ್ಕೆ ಬರಲ್ಲ, ಗಾ ಗೇರ್ ಹಾಕಕ್ ಬರುತ್ತೆ.
ಹ್ಮ್
ಕಾರ್ ನೋಡ್ಸಿದೀರಾ? ಕಾರ್ ನೋಡಿದೀರಾ? ಒಳಗಡೆ ಏನಿರುತ್ತೆ? ಎರಡು.
ಸ್ಟೈರಿಂಗು, ಗೇರು, ಅದೇನೋ ಕೆಳಗಡೆ ಹಾಕೋದಿರುತ್ತಲ್ಲ, ಕ್ಲಚ್ ಅದೇನೋ ಅಂತಾರಲ್ಲ, ಆಮೇಲೆ seat belts, seats, A C,
ಹ್ಮ್ ಹ್ಮ್ ಏನ್ ಹಾಕಿದಿರುತ್ತೆ ಕೆಳಗಡೆ? ಹಾ, ಕ್ಲಚ್ಚು. ಹ್ಮ್ hmm hmm okay.
ಇನ್ನೇನಿರುತ್ತೆ ಅಷ್ಟೇ ಗೊತ್ತಿರೋದು. ಕಾರ ಎರಡು ಮಧ್ಯದಲ್ಲಿರುತ್ತೆ.
ಹ್ಮ್, ಕಾರು ಎತ್ತಿದ್ರೆ ಅಲ್ಲಾಡಲ್ಲ.
ಸ್ಟೇರಿಂಗ್.
ಸ್ಟೇರಿಂಗ್ ಎಲ್ಲಿ ಮಧ್ಯದಲ್ಲಿ ಇರುತ್ತೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ಲ ನೋಡಿ, ಥಿಂಕ್ ಮಾಡಿ, ಹತ್ರದಲ್ಲೇ ಇದ್ದೀರಾ. ಮತ್ತೆ ಏನಿರುತ್ತೆ ಕಾರಲ್ಲಿ?
ಗೇರ ಅಲ್ಲ, ನಂಗೆ ಗೊತ್ತಿಲ್ಲ.
ಕಾರ್ ಓಡಿಸಿದ್ದೀರಾ?
ಆಹಾ,
ಟ್ರೈ ಮಾಡಿದ್ದೀರಾ?
ಎರಡು ಮಧ್ಯದಲ್ಲಿರುತ್ತೆ, ಮೇಲೆ ಎತ್ತಿದ್ರೆ ಅಲ್ಲಾಡಲ್ಲ.
ಅಲ್ಲ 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 ಅಲ್ಲ.
ಕಡೆ ಕ್ಲಚ್ ಇರುತ್ತೆ, ಕಡೆ ಬ್ರೇಕ್ ಇರುತ್ತೆ, ಮಧ್ಯೆ ಎಕ್ಸ್ಲೇಟರ್ ಇರುತ್ತೆ.
ಹ್ಮ್
ಕಡೆ ಕ್ಲಚ್ ಇರುತ್ತೆ, ಕಡೆ ಬ್ರೇಕ್ ಇರುತ್ತೆ, ಮಧ್ಯೆ ಎಕ್ಸ್ಲೇಟರ್ ಇರುತ್ತೆ.
ಹ್ಮ್ ಅಲ್ಲ, ಕಾರ್ ನೋಡಿದ್ದೀರಾ?
ನೋಡಿದ್ದೀನಿ, ಹೋಗಿದ್ದೀನಿ.
ಹೋಗಿದ್ದೀರಾ ಕಾರಲ್ಲಿ? ಎರಡು ಸೀಟ್ ಮಧ್ಯೆ ಏನೇನಿರುತ್ತೆ?
ಇದು ಗೇರಾ?
ಈ ಅಲ್ಲ, ಗೇರ್ ಎತ್ತಕ್ಕಾಗಲ್ಲ.
ಏನಣ್ಣ? ಏ ಗೊತ್ತಿಲ್ಲ, ಅದಕ್ಕೇನೋ ಅಂತಾರಲ್ವಾ, ಅದ್ ಏನೋ ಹಿಂಗೆ ಎಳಿಯೋದಿರುತ್ತೆ ಅಲ್ವಾ?
ಏನಂತಾರೆ? ಏನ್ ಹೇಳೋದಿರುತ್ತೆ? ಈ ಕಡೆ ನೀವು ಕೂರ್ತಿರಲ್ಲ, ಏನಂತಾರೆ ಅದಕ್ಕೆ?
ಸೀಟು ಸೀಟು
ಇದಕ್ಕೇನಂತಾರೆ? ಸೀಟ್ ಸೆಂಟ್ರಲ್ಲಿ ಏನಿರುತ್ತೆ?
seat belt.
Seat belt ಹೇಳ್ರಿ. ಸೀಟ್ ಬೆಲ್ಟ್ ಬಿಟ್ಕೊಂಡು ಈ ಕಡೆ ಒಂದು ಸೀಟ್, ಈ ಕಡೆ ಒಂದು ಸೀಟ್, ಸೆಂಟ್ರಲ್ಲಿ ಇರುತ್ತೆ ಗೊತ್ತಾ? ಏನಿರುತ್ತೆ? ಏನೇನಿರುತ್ತೆ ಸೆಂಟ್ರಲ್ಲಿ?
ಗೇರ್ ಇರುತ್ತೆ, ಅದು ವಾಟರ್ ಬಾಟಲ್ ಇಟ್ಕೊಳ್ಳೋಕೆ ಜಾಗ ಇರುತ್ತೆ.
ಮತ್ತೆ ಮತ್ತೆ
ಮತ್ತಿನ್ನೇನಿರುತ್ತೆ ಅಷ್ಟೇ.
ಅಷ್ಟೇನಾ? ಎರಡು ಎರಡು ಸೀಟ್ ಮಧ್ಯೆ ಏನಿರುತ್ತೆ?
ಅದೇ ಗೇರ್ ಇರುತ್ತೆ.
ಏನಿರುತ್ತೆ ಮತ್ತೆ?
ಗೇರು. ಏನಿರುತ್ತೆ? ಗೇರ್ ಅಷ್ಟೇ.
ಇದೆ ಏನೋ ಒಂದಿದೆ ನೋಡಿ, ನೋಡ್ಕೊಂಬನ್ನಿ.
ನೋಡ್ಕೊಬರ್ಲ ಕಾರು? ಗೊತ್ತಾಗ್ತಾ ಇಲ್ಲ.
ಕಾರ್ ನೋಡಿ ಇನ್ನೊಂದ್ಸಲ ನೋಡಿ.
ರಿವರ್ಸ್ ಹಾಕದ?
ರಿವರ್ಸ್ ಹಾಕೋದಲ್ಲ, ಅಲ್ಲಿ ಏನ್ ಏನ್ ಹಾಕಿದಾರೆ ಅಲ್ಲಿ?
ಗೇರ್ ಇದೆ.
ಗೇರ್ ಇದೆ, ಅದ್ರ ಪಕ್ಕ ಅದ್ರ ಹಿಂದೆ ಏನಿದೆ?
ಅದು ಗೊತ್ತಾಗ್ತಾ ಇಲ್ಲ.
Hand brake.
And
ನೋಡ್ಕೊಂಡು ಹೇಳಕ್ಕಾಗಿಲ್ಲ ನಿಮ್ಗೆ
ಅಷ್ಟು ಕಾರ್ ಬೇಕಾದ್ರೆ ಬೈಕ್ ಬಗ್ಗೆ ಬೈಕ್ ಕೇಳಿದ್ರೆ ಹೇಳ್ತಿದ್ದೆ ಆಲ್ಮೋಸ್ಟ್.
ಅಲ್ವಾ?
ಕಾರ್ ಬಗ್ಗೆ ಗೊತ್ತಿಲ್ಲ.
ಬೈಕಲ್ಲಿ ಏನ್ ಹಿಡಿದ್ರೆ ಸ್ಟಾಪ್ ಆಗುತ್ತೆ?
ಬ್ರೇಕು. ಏನ್ ಹಿಡಿದ್ರೆ
ಅದನ್ನೇ ಹ್ಯಾಂಡ್ ಬ್ರೇಕ್. ಕಾರ್ ನೋಡಿದೀರಾ?
ಹಾ.
ಹ್ಯಾಂಡ್ ಬ್ರೇಕ್ ಇರುತ್ತಾನೆ?
ಹಾ, ಇರುತ್ತೆ ಇರುತ್ತೆ.
ಹ್ಯಾಂಡ್ ಬ್ರೇಕ್ ಕರೆಕ್ಟ್ ಅಲ್ವಾ? ಗೊತ್ತಿಲ್ವಾ? ಹ್ಯಾಂಡ್ ಬ್ರೇಕ್
ಆಗಿರ್ಬೇಕು ಅದೇ.
ಮಧ್ಯದಲ್ಲಿ ಏನಿರುತ್ತೆ ಎತ್ತಿದ್ರೆ ಅಲ್ಲಾಡಲ್ಲ ಇದು ಬ್ರೋ. ಅದೇನು ಬ್ರೇಕು?
ಯಾವ brake?
Hand brake.
Yes,
ನನಗೆ ಗೊತ್ತಿತ್ತು ಆಕ್ಚುಲಿ, ನಾನು
hand brake. Car
ಕಾರಿಗೆ ಸಂಬಂಧಪಟ್ಟ hand brake, hand brake, hand brake,
Hand brake, hand brake, hand brake,
hand brake,
hand brake, handle brake, hand brake.
hand brake,
ಎರಡು.
hand brake. ಕಾರಲ್ಲಿ ಹ್ಯಾಂಡ್ ಬ್ರೇಕ್ ಇರುತ್ತೆ ಗೊತ್ತಾ?
ಹಾ.
ಎರಡ್ರ ಮಧ್ಯದ ಸಿ ಎರಡು ಸೀಟ್ ಮಧ್ಯೆ ಇರುತ್ತೆ.
ಓ, that is so funny.
hand ಬ್ರೇಕಾ?
ಎರಡ್ರ ಮಧ್ಯದಲ್ಲಿ ಇರುತ್ತೆ, ಎತ್ತಿದ್ರೆ ಅಲ್ಲಾಡಲ್ಲ.
ಸೀಟ್.
Hand brake.